ಮನೆಗೆ ಬಂದ್ರೆ ನಮ್ ಗಂಡ್ರು ಕುಡ್ದು ಮತ್ತೆ ರಾತ್ರಿ ಎಲ್ಲ ನಿದ್ದೆ ಹೋಗಲ್ಲ. ನಮ್ನ ಮಕ್ಕಳನ್ನ ಬಡಿಯೋದು, ನಮ್ನ ಬಡಿಯೋದು. ಎಳ್ನೂರು ರೂಪಾಯಿ ಕೊಡ್ತಾರೆ ನಮ್ ಕೂಲಿ. ಆ ಎಳ್ನೂರು ರೂಪಾಯಿ ತಂದು ಮಕ್ಳಿಗೆ ಏನ್ ಮಾಡ್ಬೇಕು, ಗಂಡ್ರಿಗೆ ಏನ್ ಕೊಡ್ಬೇಕ್ರಿ? ನಮ್ ಮಾತು ಯಾರು ಕೇಳವಲ್ರು, ಸರ್ಕಾರ ಕೂಡ ಕೇಳವಲ್ದು. ನಮ್ಗೆ ನ್ಯಾಯ ಬೇಕು. ನಮ್ಗೆ ಚಿಕ್ಕ ಚಿಕ್ಕ ಮಕ್ಕಳೇ ಕುಡಿತಾರ, ಅವಾಗ ಏನ್ ಮಾಡ್ಬೇಕು ನಾವು? ಆ ಮನೆಯಲ್ಲೇ ಕುಡಿದ್ಬಿಡ್ತಾರ, ನಾವ್ ಏನ್ ಮಾಡ್ಬೇಕು? ಅದಕ್ಕೆ ಸರ್ಕಾರ ಕೇಳಕ್ ಬಂದೀವಿ ನಾವ್ ಇಲ್ಲಿಗೆ. ಈಗ ನಾವು ಏಳ್ನೂರು ರೂಪಾಯಿ ದುಡ್ತೀವಿ ದಿವಸ, ಆ ಏಳ್ನೂರು ರೂಪಾಯಿ ಅವರೇ ಕುಡಿದ್ರೆ ನಾವ್ ಹೆಂಗ ಬೆಳಿಬೇಕು, ಏನ್ ತಿನ್ಬೇಕು ಹೊಟ್ಟೆಗೆ?
ನಮಗ್ ಬಂದು ಬಡಿಯೋದು, ಬಡಿಸ್ಕೊಳ್ಳೋದು, ಮಕ್ಕಳದು, ಹಿಂಗಾಗ್ಬಿಟ್ಟ ಜೀವನ.
ಹಾ,
ಈ ಯಾವ ನಾವ್ ಇಲ್ಲಿ ಬರೋದು, ಹೋರಾಟ ಮಾಡೋದು, ನಮ್ಮ ಮನೆಗೆ ಹೋಗಿ ಸೇರೋದು, ಮರುದಿನ ಅದೇ ಚ ಅದೇ ಚಾಳಿ. ತಮ್ಮ ಗಿರಣ್ಯಾಗ ಮಾರೋದು, ಮನ್ಯಾಗ ಮಾರೋದು, ಅಂಗಡ್ಯಾಗ ಮಾರೋದು, ಹೋಟೆಲ್ದಾಗ ಇರ್ತೈತಿ. ಎಲ್ಲಿ ಎಲ್ಲಿ ಬೇಕು ಅಲ್ಲಿ ಸರ ತಗೊಳೋದು, ಕುಡಿಯೋದು.
ಸಂತ ಎಲ್ಲಿ ಬಾಲ್ಕೋಟೆ ಜಿಲ್ಲಾ ಹುನಗುಂದ ತಾಲೂಕುಲಿತ್ರ ಬಂದೀವಿ, ಇನ್ನೂವರೆಗಾದ್ರೂ ಒಬ್ಬನು ಬರುವಲ್ಲ. ಕೂಳಿಲ್ಲ, ನೀರಿಲ್ಲ, ಕಣ್ಣಿ ನಿದ್ದಿಲ್ಲ, ಕುಂತೀವಿ. ಮತ್ ಇವ್ರನ್ನ ಓಟ್ ಹಾಕಿ ಆರಿಸ್ತಿರ್ಬೇಕು ನಾವು. ಇನ್ನೊಂದು ಮನ್ಯಾಗ ಒಂದು ಎರಡು ಅದ ನೋಡು, ಅದನ್ನ ಕುಡ್ ಕುಡ್ ನಿಗರ್ ಬಡ್ದು ಹೆಣ್ಮಕ್ಳು ಜೋಗಳ ಆಡ್ಬೇಕು ನೋಡು.
ಮಕ್ಳು ಕೇಳೋದಿಲ್ರಿ, ಸರಿಯಾಗಿ ಕುಡಿತಾರು, ಮಕ್ಕಳಿಗೂ ಬೇದಾಡ್ತಾರು, ಹೆಂಡ್ರಿಗೆ ಬೇದಾಡ್ತಾರ್ರಿ. ಸರಿಯಾಗಿ ಅದನ್ನ ಬಿಡಿಸ್ಬೇಕ್ರಿ, ತೆಗಸ್ಬೇಕ್ರಿ ಅದನ್ನ. ಸರಿಯಾಗಿ ಕುಡಿಯೋರ ರೀ ಅವ್ರು, ಕುಡಿಯೋರು ಕುಡಿಯೋರು ಅದನ್ನ ಬಂದ್ ಮಾಡಿಬಿಟ್ರ ಸರ ನಾವು ದುಡ್ದ ದುಡ್ದ ಸಣ್ಣ ಅದೀವ್ರಿ, ಇನ್ನೂ ಮಟನೂ ದುಡಿಬೇಕ್ರಿ ನಾವು, ಇನ್ನೂ ದುಡ್ದು ತಿನ್ಬೇಕ್ರಿ.
ಮದ್ಯ ನಿಷೇಧ ಮಾಡಬೇಕು ಅಂತ ಯಾವೊಂದು ಸರ್ಕಾರನೂ ನಮಗೆ ನಮ್ಮ ಮಹಿಳೆಯರ ಕೂಗು ತಲೆಗೆ ಹಾಕೊಳ್ಳತ್ತಿಲ್ಲ. ಅದು ಆಗಂಗಿಲ್ಲ ಅಂತ ನೇರವಾಗಿ ಉತ್ತರ ಕೊಡ್ತಾರೆ ಮಾನ್ಯ ಸಿದ್ದು ಪಾಟೀಲ್ ಹುಮ್ನಾಬಾದ್ ಶಾಸಕರು. ಅದು ಆಗಂಗಿಲ್ಲ, ನೀವು ಮಾಡಿದ್ದು ವ್ಯರ್ಥ ಅಂತ.
ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಕುಟುಂಬಗಳಲ್ಲಿ ಗಂಡು ಮಕ್ಳು ಏನು ಮಾಡ್ತಾರಂದ್ರೆ ಸೀದಾ ಹೋಟೆಲ್ಗೆ ಹೋಗಲ್ಲ. ಅವ್ರು ಹೋಗೋದೆಲ್ಲ ಅಂದ್ರೆ ಆ ಏನು ಕಳ್ಳತನದಿಂದ ಮಾರಾಟ ಮಾಡ್ತಿದ್ರೆ ಅಲ್ಲಿಗೆ ಹೋಗ್ತಾರೆ. ಆರು ಗಂಟೆಗೆ ಎದ್ದು ಆರು ಗಂಟೆಯಿಂದ ಕುಡಿದ್ರೆ ಮತ್ತೆ ನಶೆ ನ ಇಳಿದ್ರೆ ಮತ್ತೆ ಹೋಗ್ತಾರೆ. ಅಂದ್ರೆ ಅವರಿಗೆ ಒಟ್ಟು ನಿರಂತರವಾಗಿ ಕುಡಿದು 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 ಒಂದು ಒಂದು ಒಬ್ರು ಇಬ್ಬರು ಗಂಡು ಮಕ್ಕಳು ಮೊನ್ನೆ ಒಂದು ಹಳ್ಳಿಯಲ್ಲಿ ರಾಯಚೂರಿನಲ್ಲಿ ಮುನ್ ಮೂರು ದಿನ ಕಂಟಿನ್ಯೂ ಕುಡಿದು ಮನೆಯಿಂದ ಹೊರಗೆ ಬರೋದನ್ನೇ ರೂಮ್ನಲ್ಲೇ ಬಾಗ್ಲಾಕೊಂಡು ಸತ್ತು ಹೋಗ್ಬಿಟ್ಟ. ಅಂದ್ರೆ ಈ ಥರದ ಘಟನೆಗಳು ಇದು ಒಂದು ಎಲ್ಲೋ ನಾವು ನೋಡಿದ ಪ್ರತಿನಿತ್ಯ ಈ ಘಟನೆಗಳು ನಡೀತಾ ಇದಾವ. ಎಷ್ಟೊಂದು ಕ್ರಿಮಿನಲ್ ಕೇಸ್ಗಳಾಗ್ತದ, ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ತಾ ಇದಾವ, ಬಾಲಕಿಯರ ಮೇಲೆ ಅತ್ಯಾಚಾರ, ತಾಯಂದ್ರನ್ನೇ ಅತ್ಯಾಚಾರ ಮಾಡ್ತಾ ಇದಾರೆ, ಸ್ವಂತ ತಂಗಿನೇ ಅತ್ಯಾಚಾರ ಮಾಡ್ತಾ ಇದಾರೆ. ಸರ್ಕಾರಕ್ಕೆ ಇದು ಏನು ಗೊತ್ತಿಲ್ಲ ಅಂತಿಲ್ಲ ರೀ, ಇದಕ್ಕೆಲ್ಲ ಗೊತ್ತಿದೆ. ಅವರಿಗೆಲ್ಲ ಕೇಸುಗಳು ಅವ್ರ ಹತ್ರ ದಾಖಲಾಗ್ತಾ ಆಗ್ತಾ ಇದ್ದಾವ. ಆದ್ರೆ ಕೆಲವು ಕೇಸುಗಳನ್ನು ಮುಚ್ಚಿ ಹಾಕ್ತಾರ. ಇದಕ್ಕೆ ಒಂದು ಸಮಿತಿಗಳನ್ನು ಮಾಡಲಿಕ್ಕೆ ನಮಗೆ ಕಾನೂನಲ್ಲಿ, ನಮ್ಮ ಕರ್ನಾಟಕದ ಕಾನೂನಲ್ಲಿ ಕೂಡ ಅವಕಾಶ ಐತೆ. ಆದ್ರೆ ಅದನ್ನ ಅನುಷ್ಠಾನ ಮಾಡಲಿಕ್ಕೆ ಸರ್ಕಾರ ತಕ್ಷಣ ಆದೇಶ ಕೊಡ್ಬೇಕು. ಆದೇಶ ಕೊಡ್ಲಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಮತ್ತೆ ಮುಂದಿನ ದಿನಗಳಲ್ಲಿ ಇದನ್ನ ವಿಭಿನ್ನ ಸ್ವರೂಪದ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ತಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾನು ವಿದ್ಯಾ ಪಾಟೀಲ್, ಈ ಆಂದೋಲನದ ಸಂಚಾಲಕಿ.
ನಾವು ಸಾಯ್ಬೇಕು. ಯಾಕಂದ್ರೆ ನಾವು ಹೆಣ್ಮಕ್ಳು ಎಷ್ಟು ಕಷ್ಟ ಬೀಳ್ತೀವಿ ಗೊತ್ತಾ ನಿಮ್ಗೆ?
ಹೌದು, ಸಂಕಟ ಆಕತಿ ಆಕಿಗೆ.
ಹಾ, ರಾತ್ರಿ ಮುಂಜಾನೆ ಎಲ್ಲ ಕೆಲಸ ಮಾಡಿ ಮನೆಗೆ ಬಂದ್ರೆ ನಮ್ ಗಂಡ್ರು ಕುಡ್ದು ಮತ್ತೆ ರಾತ್ರಿ ಎಲ್ಲ ನಿದ್ದೆ ಹೋಗಲ್ಲ. ನಮ್ನ ಮಕ್ಕಳನ್ನ ಬಡಿಯೋದು, ನಮ್ನ ಬಡಿಯೋದು, ಯಾಕ ಇಷ್ಟೊಂದು? ಆ ನಮ್ಗಿದೆಲ್ಲ ಹೋಗ್ಬೇಕು ಸರ. ನಮ್ಗೆ ಕುಡಿಯೋದೇ ಬೇಡ ನಮ್ಗೆ. ನಮಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಇದಾವ, ಬರೋದು ಕುಡಿಯೋದು ಬರೋದು ಬಡಿಯೋದು ನಮ್ಗೆ. ಹಾ, ದಿವಸ ಎರಡು ಎರಡು ರೂಪಾಯಿ ಎಂಟ್ನೂರು ರೂಪಾಯಿ ಕೊಡ್ತಾರೆ ನಮ್ಗೆ ಕೂಲಿ. ಆ ಎಂಟ್ನೂರು ರೂಪಾಯಿ ತಂದು ಮಕ್ಳಿಗೆ ಏನು ಮಾಡ್ಬೇಕು, ಗಂಡ್ರಿಗೆ ಏನು ಕೊಡ್ಬೇಕ್ರಿ? ಹಾ, ನಾವು ಇಲ್ರಿ, ನಾವು ಹೆಣ್ಮಕ್ಳು ಕೊಡ ಬೇಡೋದು ಬೇಡ.
ಕೊಡುದ ಎರಡು ನೂರು ರೂಪಾಯಿ ಪಗಾರ ರೀ.
ಮತ್ತೆ ಆ ತಾಯಿನ ತಂದಿನ ಎಲ್ಲರೂ ಬಡಿತಾರ ಅವರು. ಯಾರು ಕೇಳ್ಬೇಕು ಅವ್ರನ್ನ? ನಮ್ಮ ಮಾತು ಯಾರು ಕೇಳವಲ್ರು?
ಅದಕ್ಕೆ ಸರಾಯಿ ತೆಗಿಸ್ಬಿಡ್ರಿ, ಸರಾಯಿ
ಸರ್ಕಾರ ಕೂಡ ಕೇಳವಲ್ದು. ನಮ್ಗೆ ನ್ಯಾಯ ಬೇಕು ನಮ್ಗೆ
ಹತ್ತು ವರ್ಷದಿಂದ ಹೋರಾಟ ಮಾಡಕತ್ಯಾರ.
ಸರ್. ಸರ್ಕಾರ ಇದೇ ನಡೀತಾ ಇದ್ದಲ್ಲ, ದೂರ ಇಡ್ಬೇಕು, ಒಂದ್ ಐದು ಕಿಲೋಮೀಟರ್ ಅಷ್ಟು ಇಡ್ಬೇಕು. ಯಾಕಂದ್ರೆ ಅಲ್ಲಿ ತನ ಹೋಗಿ ಕುಡಿಬೇಕು, ಕುಡಿಯಕ್ಕಿಲ್ಲ ನಮ್ಮ ಯಜಮಾನ್ರು. ಇಲ್ಲಾಂದ್ರೆ ನಮ್ನ ದಿವಸ ಇಲ್ಲೇ ಆ ಮನೆಯಲ್ಲಿ ಮಾರ್ತಾರ, ಈ ಮನೆಯಲ್ಲಿ ಮಾರ್ತಾರ, ಇಲ್ಲಿ ಅಂಗಡಿ ಹತ್ರ ಮಾರ್ತಾರ.
ಲೈಸೆನ್ಸ್ ಇಲ್ದೇನೆ ಮಾರ್ತಾರಮ್ಮ, ಲೈಸೆನ್ಸ್ ಇಲ್ದೇನೆ ಮಾರ್ತಾರ.
ಅವಾಗ ನಾವ್ ಏನ್ ಮಾಡ್ಬೇಕು? ಹೋಗ್ತಾರ, ಕುಡಿತಾರ, ಬರ್ತಾರ, ನಮ್ನ ಬಡಿತಾರ. ಏನ್ ಮಾಡ್ಬೇಕು? ನಮ್ಮ ಮಕ್ಳು ಯಾವಾಗ ಜೀವನ ಎಬ್ಸ್ಬೇಕು? ಆ ಈ ಮಕ್ಕಳು ಕೂಡ ಕೂಲಿ ಕಲಿಸ್ತಾರ.
ಇಲ್ಲಿ ಕುಡಿಯೋರ್ ಬಗ್ಗೆ ಹೇಳಾಕತ್ತಿದ್ದೇವ ಹೇಳಿ.
ಆ ಮಕ್ಕಳು ಕೂಡ ಕೂಲಿ ಕಲಿಸ್ತಾರ. ಯಾಕಂದ್ರೆ ನಾ ಕೂಲಿ ಹೋಗ್ರಿ, ಕೂಲಿ ಹೋದ್ರೆ ನಮ್ಗೆ ಕುಡಿಯಕ್ ಬರ್ತೈತಂತಾರ.
ಏ ಹತ್ತು ವರ್ಷದಿಂದ ಹೋರಾಟ ಏನ್
ಅವಾಗ ಯಾರ್ ಕೇಳ್ಬೇಕು? ಆ ನಮ್ನ ಇಲ್ಲಾಂದ್ರ ಬಡಿತಾರ, ಇಲ್ಲಾಂದ್ರ ಬಡಿತಾರ, ಕೊಡ್ಲಿಕ್ರ ಇಲ್ಲಂದ್ರ ಬಡಿತಾರ ನಮ್ನ.
ಇಟ್ಕೊಂಡು ಹೋಗ್ಬಿಡ್ತಾರ.
ಅವಾಗ ಏನ್ ಮಾಡ್ಬೇಕು ನಾವು? ಏನ್ ಕೆಲ್ಸಕ್ ಹೋಗಲ್ಲ, ಕುಡಿಯೋದು, ಬರೇ ಕುಡಿಯೋದು, ಮನೆಯಲ್ಲಿ ಇರೋದು. ಅವ್ರ ಮಾತು ಇವ್ರ ಮಾತು ಕೇಳಿದ್ರು ಕುಡಿತಾರ.
ಕೆಲ್ಸಕ್ಕೆ ಹೋದ್ರೆ ಅದೇ ರೊಕ್ಕ ಇಸ್ಕೊಂಡ್ ಹೋಗಿ ಕುಡಿತಾರ ಅವ್ರು. ಕೊಡ್ಲಿಲ್ಲ ಅಂದ್ರೆ ನಮ್ಮನ್ನ ಹಂಗೆ ಬಡಿತಾರ.
ಅವಾಗ ನಾವ್ ನಮ್ನ ಹೊಡಿತಾರ. ಅವಾಗ ನಾವ್ ಏನ್ ಮಾಡ್ಬೇಕು? ಹಾ,
ಮನೆ ಮನೆ ಮಾರಾಟ ಆಗತೈತಿ, ಮನೆ ಮನೆ ಮಾರಾಟ.
ಅವಾಗ ಏನ್ ಮಾಡ್ಬೇಕು?
ಲೈಸೆನ್ಸ್ ಇಲ್ಲ,
ತಂದೆ ತಾಯಿ ಎಲ್ಲರನ್ನ ಬಡಿತಾರ. ಅದ್ ಬರೋದು ಕುಡಿಯೋದು ಬರ ಬಡಿಯೋದು.
ಲೈಸೆನ್ಸ್ ಇಲ್ದ ಮಾರ್ತಾರ. ಲೈಸೆನ್ಸ್ ಕೊಡೋರ್ ತಪ್ಪು ಮೊದಲೇ.
ಆ ನಮ್ ಮಕ್ಳುಗುನ ದೊಡ್ಡ ದೊಡ್ಡದಾಗಿರ ಅವ್ರು ಕೂಡ ಕುಡಿತಾರ. ಇನ್ನ ಚಿಕ್ಕ ಚಿಕ್ಕ ಮಕ್ಕಳೇ ಕುಡಿತಾರ. ಅವಾಗ ಏನ್ ಮಾಡ್ಬೇಕು ನಾವು? ಆ ಮನೆಯಲ್ಲೇ ಕುಡಿಬಿಡ್ತಾರ.
ಎಂಟು ಹದಿಮೂರು ವರ್ಷದ ಮಕ್ಕಳು ಕುಡಿತಾರ.
ನಾವ್ ಏನ್ ಮಾಡ್ಬೇಕು? ಅದಕ್ಕೆ ಸರ್ಕಾರ ಕೇಳಕ್ ಬಂದೀವಿ ನಾವ್ ಇಲ್ಲಿಗೆ. ಎಲ್ಲ ಕೆಲಸ ಬಿಟ್ಟು, ಜಮೀನಲ್ಲಿ ಕೆಲಸ ಬಿಟ್ಟು ಈಗ ನಾವು ಏಳ್ನೂರು ರೂಪಾಯಿ ದುಡ್ತೀವಿ ದಿವಸ. ಆ ಏಳ್ನೂರು ರೂಪಾಯಿ ಅವರೇ ಕುಡಿದ್ರೆ ನಾವ್ ಹೆಂಗ ಬೆಳಿಬೇಕು? ಏನ್ ತಿನ್ಬೇಕು ಹೊಟ್ಟೆಗೆ? ಇದು ಸರ್ಕಾರ ಎಲ್ಲ ಕೇಳ ಎಲ್ಲ ಇದು ಮಾಡ್ಬೇಕು ನಮ್ಗೆ.
ಮಾತಾಡ್ತೀವಿ, ಹೇಳ್ತೀವಿ, ಹೋಗ್ತೀವಿ. ಇದು ಯಾವ್ದು ಕಂಟ್ರೋಲ್ ಆಗಲ್ದಲ್ಲ, ಯಾವ್ದು ಮಾರೋದು ನಿಂದ್ರವಲ್ದು, ಯಾವ್ದು ವ್ಯಾಪಾರ ಆಗೋದು ನಿಂದ್ರವಲ್ದು.
ಹಾ
ನಾವು ದುಡ್ತೀವಿ, ಸರಾಯಕ್ಕ ರೊಕ್ಕ ಕೊಡ್ತೀವಿ ನಮ್ಮ ಮಕ್ಕಳಿಗೆ, ನಮ್ಮ ಗಂಡ್ರಿಗೆ. ನಮಗ್ ಬಂದು ಬಡಿಯೋದು, ಬಡಿಸ್ಕೊಳ್ಳೋದು, ಮಕ್ಕಳದು, ಹಿಂಗಾಗ್ಬಿಡ ಜೀವನ.
ಹಾ
ಈ ಯಾವ ನಾವ್ ಇಲ್ಲಿ ಬರೋದು, ಹೋರಾಟ ಮಾಡೋದು, ನಮ್ಮ ಮನೆಗೆ ಹೋಗಿ ಸೇರೋದು, ಮರುದಿನ ಅದೇ ಚ ಅದೇ ಚಾಳಿ ಬರೋದು. ಮತ್ತೆ ಸರಾಯಿ ಮಾರಕ ಅಲ್ಲಿ ಅಂಗಡಿಯಾಗ ಇಟ್ಕೊಳ್ಳೋದು, ತಮ್ಮ ಗಿರಣ್ಯಾಗ ಮಾರೋದು, ಮನ್ಯಾಗ ಮಾರೋದು, ಅಂಗಡಿಯಾಗ ಮಾರೋದು, ಹೋಟೆಲ್ದಾಗ ಇರ್ತೈತಿ. ಎಲ್ಲೇ ಎಲ್ಲಿ ಬೇಕು ಅಲ್ಲಿ ಸರ ತಗೊಳೋದು, ಕುಡಿಯೋದು.
ಅಷ್ಟೇ.
ಮತ್ತೆ ಅಂದಾಗ ನಾವೇನ ಈ ಬರೋ ಬರೇ ಹೋರಾಟ ಮಾಡೋದಾಗೈತೆ ನಮ್ಮ ಜೀವನ. ಯಾ ಸರ್ಕಾರ ಗಮನಕ್ಕೆ ತರವಲ್ದಲ್ಲ, ಸರ್ಕಾರ ಗಮನಕ್ಕೆ ನಾವು ಹೇಳಕತ್ತೀವಿ, ಸರ್ಕಾರ ಎಚ್ಚೆತ್ತುಕೊಳ್ಳಲ್ದಲ್ಲ.
ಎಷ್ಟು ಹೇಳಿದ್ರೆ ಅಷ್ಟೇ ಇನ್ನ.
ಸರ್ಕಾರ ನಡೆಯೋದು ಸರದಿ ಅಂದ್ರೆ ನಾವು ಓಟ್ ಹಾಕೋದಿಲ್ಲ ಅವ್ರಿಗೆ ಈ ಸಲ.
ನಾವು ಏನು ಮಾಡ್ಬೇಕ್ರಿ?
ಹಾ, ಬರ್ಲಿ ಈ ಸಲ, ಯಾರು ಬರ್ಲಿ, ಯಾರು ಸರಿಕು ಹೋಗೋದು ಬೇಡ, ನಾವು ಇಲ್ಲೇ ಕುಂತ್ ಬಿಡಮ್ಮ ಅವ್ರು ಬರತ್ತಾನ.
ಸಂತ ಎಲ್ಲಿ ಬಾಲ್ಕೋಟೆ ಜಿಲ್ಲಾ ಹುನಗುಂದ ತಾಲೂಕುಲಿತ್ರ ಬಂದೀವಿ, ಇನ್ನೂವರೆಗಾದ್ರೂ ಒಬ್ಬನು ಬರುವಲ್ಲ. ಕೂಳಿಲ್ಲ, ನೀರಿಲ್ಲ, ಕಣ್ಣಿ ನಿದ್ದಿಲ್ಲ, ಕುಂತೀವಿ. ಮತ್ ಇವ್ರನ್ನ ಓಟ್ ಹಾಕಿ ಆರಿಸ್ತಿರ್ಬೇಕು ನಾವು. ನಮ್ಗೇನು ಮಹಿಳೆಯರಿಗೆ ಕಿಮ್ಮತ್ತಿಲ್ಲ. ಎರಡ್ ಸಾವಿರ ಹಾಕ್ಕೊಂತ ಅವ ಬೆಳೆಸ್ಕೊಂತ ಹೊಕ್ಕನ, ಗಂಡಸರನ್ನ ಕ್ಯಾರ್ ಇಟ್ಕೊಂತ ಹೊಕ್ಕನ. ಏನ್ರಿ ಇದು, ಯಾವ ದಾರಿ? ಮತ್ ರಾಜಕೀಯ ಮಾಡ್ತಾರ ಇವ್ರು. ಯಾವ್ದು ಇಲ್ಲ ಯಪ್ಪ. ಇನ್ನೊಂದು ಮನ್ಯಾಗ ಒಂದು ಎರಡು ಅದ ನೋಡು, ಅದನ್ನ ಕುಡ್ ಕುಡ್ ನಿಗರ್ ಬಡ್ದು ಹೆಣ್ಮಕ್ಳು ಜೋಗಳ ಆಡ್ಬೇಕು ನೋಡು, ಪಲ್ಗಿ ಹಿಡ್ಕೊಂಡು. ಇದ ಮದ್ಯಪಾನ ನಿಶಾ ನಿಲ್ಸಾಕ್ ಬಂದೆವು. ಮತ್ ಇನ್ನೂವರೆಗೆ ಆದ್ರೂ ಒಬ್ರು ಮುಖ್ಯಮಂತ್ರಿನೂ ಇಲ್ಲ, ಯಾವ ಅಧಿಕಾರನೂ ಬಂದಿಲ್ಲ. ಏನ್ ನಿಂದ್ರಸ್ತಾರಂತ ಯಾವ ದಾರಿ ಹೇಳ್ಬೇಕು? ಎಷ್ಟ್ ದಿನ ಇಲ್ಲಿ ನಾವು ಸತ್ರಿಲ್ಲೇ ಸಾವ್ತೀವಿ, ಕುಂದಿರ್ತೀವಿ.
ಮಕ್ಳು ಕೇಳೋದಿಲ್ರಿ, ಸರಿಯಾಗಿ ಕುಡಿತಾರು, ಮಕ್ಕಳಿಗೂ ಬೇದಾಡ್ತಾರು, ಹೆಂಡ್ರಿಗೆ ಬೇದಾಡ್ತಾರ್ರಿ. ಸರಿಯಾಗಿ ಅದನ್ನ ಬಿಡಿಸ್ಬೇಕ್ರಿ, ತೆಗಸ್ಬೇಕ್ರಿ ಅದನ್ನ. ಚಂದಾಗಿರ್ಪ ಮಕ್ಕಳು ಹೆಂಡ್ರು ಒಟ್ರು ಚಂದಾಗಿರ್ರಿ ಅಂತ ನಾವು ತಾಯಿಗಳು ಹೇಳ್ತೇವೆ, ಅವರು ಕೇಳೋದಿಲ್ರಿ. ಸರ ಕುಡಿಯೋರು ರೀ ಅವ್ರು, ಕುಡಿಯೋರು ಕುಡಿಯೋರು. ಅದನ್ನ ಬಂದ್ ಮಾಡಿಬಿಟ್ರ ಸರ ಅಲ್ರಿ, ಅದನ್ನ ತೆಗೆದು ಬಿಟ್ರೆ ಹೆಂಗ್ರಿ? ಅದನ್ನ ತೆಗಿಬೇಕ್ರಿ. ನಾವು ದುಡ್ದ ದುಡ್ದ ಸಣ್ಣ ಅದೀವ್ರಿ, ಇನ್ನೂ ಮಟನೂ ದುಡಿಬೇಕ್ರಿ ನಾವು, ಇನ್ನೂ ದುಡ್ದು ತಿನ್ಬೇಕ್ರಿ.
ನಾನು ಸಪ್ನದೀಪ ಬೀದರಿಂದ ಬಂದಿದ್ದೀನಿ. ನಾವು ಸತತವಾಗಿ ಎಂಟತ್ತು ವರ್ಷದಿಂದ ಹೋರಾಟ ಮಾಡ್ಲತ್ತೀವಿ ಸರ್. ಆದ್ರೂ ಮದ್ಯ ನಿಷೇಧ ಮಾಡಬೇಕು ಅಂತ ಯಾವೊಂದು ಸರ್ಕಾರನೂ ನಮಗೆ ನಮ್ಮ ಮಹಿಳೆಯರ ಕೂಗು ತಲೆಗೆ ಹಾಕೊಳ್ಳತ್ತಿಲ್ಲ. ಮೊನ್ನೆ ಇದ್ರ ಸಂಬಂಧನೇ ನಾವು ನಮ್ಮ ಶಾಸಕರ ಕಡೆನೇ ಹೋಗಿದ್ವಿ. ಅದು ಆಗಂಗಿಲ್ಲ ಅಂತ ನೇರವಾಗಿ ಉತ್ತರ ಕೊಡ್ತಾರೆ ಮಾನ್ಯ ಸಿದ್ದು ಪಾಟೀಲ್ ಹುಮ್ನಾಬಾದ್ ಶಾಸಕರು. ಅದು ಆಗಂಗಿಲ್ಲ, ನೀವು ಮಾಡಿದ್ದು ವ್ಯರ್ಥ ಅಂತ. ಈ ನಮ್ನೆ ನಮಗೆ ಅವ್ರ ತಲೆಯಲ್ಲಿ ಏನು ಕೂತ್ಕೊಂಡ್ಬಿಟ್ಟದ, ನೀವು ಏನೇ ಮಾಡ್ರಿ ಅದು ನಿಷೇಧ ಮಾಡ್ಲಕ್ಕೆ ನಮ್ಲೇನ ಆಗಲ್ಲ. ಅದು ಇವತ್ತು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಈ ರೀತಿ ಹೇಳಿನಾಗ ನಾವು ವಿಭಿನ್ನ ರೀತಿಯಾಗ ನಿರಂತರವಾಗಿ ಹೋರಾಟ ಮಾಡ್ತಾನೆ ಹೋಗ್ತೀವಿ ಸರ್.